ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಇವತ್ತು ದ್ವಾದಶಿ ದ್ವಾದಶಿ ಅಡುಗೆಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ತುಂಬ ಜನ ಕೇಳ್ತಾಯಿದ್ರಿ, ದ್ವಾದಶಿ ಅಡುಗೆಯನ್ನು ತೋರಿಸ್ರಿ ನಮಗೆ, ಪ್ರತಿ ದ್ವಾದಶಿದು ವೀಡಿಯೋ ಹಾಕಿ ಅಂತ. ಹಾಗಾಗಿ ಇವತ್ತು ಸಹ ರೆಕಾರ್ಡ್ ಮಾಡಿ ಹಾಕ್ತಾಯಿದ್ದೀನಿ. ಸ್ನೇಹಿತರೆ, ಬೆಳಗ್ಗೆ ಇವತ್ತು ಐದು ಗಂಟೆ ಆಗಿದೆ, ನಾಲ್ಕೂವರೆಯಿಂದ ಐದು ಗಂಟೆ. ಈಗ ಸ್ನಾನ ಎಲ್ಲ ಆಯಿತು. ಈಗ ಫಸ್ಟು ಒಲೆ ಪೂಜೆ ಮಾಡ್ಕೊಂಡ್ಬಿಟ್ಟು ಅಡುಗೆಯನ್ನು ಶುರು ಮಾಡೋಣಂತೆ. ನೋಡಿರಿ, ಪೂಜೆ ಮಾಡಿಕೊಂಡು ಫಸ್ಟು ನಾವು ಒಂದು ಸ್ತೋತ್ರವನ್ನು ಹೇಳ್ಕೋಬೇಕು. ಅಡುಗೆ ಮಾಡುವಾಗ ಹೇಳುವಂಥ ಸ್ತೋತ್ರ ಈಗಾಗಲೇ ನಿಮ್ಗೆ ಹೇಳ್ಕೊಟ್ಟಿದ್ದೀನಿ ಆಧ್ಯಾತ್ಮವಾಣಿ ಚಾನಲಲ್ಲಿ, ನೋಡ್ಕೊಳ್ರಿ. ದಿನನಿತ್ಯ ನಾವು ಅಡುಗೆ ಮಾಡೋಕ್ಕಿಂತ ಮುಂಚೆ ಪ್ರಾರ್ಥನೆಯನ್ನು ಮಾಡಿ ಅಡುಗೆಯನ್ನು ಮಾಡಬೇಕು. ಈಗ ನೋಡಿರಿ, ನೀರೆಲ್ಲ ತುಂಬಿಟ್ಕೊಂಡೆ. ದೇವ್ರ ನೈವೇದ್ಯಕ್ಕೆಲ್ಲ ಅಡುಗೆ ಮಾಡಬೇಕಾಗುತ್ತೆ ಅಂತ ಬೆಳಗ್ಗೆ ಫ್ರೆಶ್ ಆಗಿ ನೀರು ತುಂಬಿಟ್ಕೊತೀನಿ ದ್ವಾದಶಿ ದಿನ ಮಾತ್ರ. ನೋಡಿರಿ, ಈಗ ಅಕ್ಕಿಯನ್ನು ತೊಳೆದು ಫಸ್ಟು ಅನ್ನಕ್ಕೆ ಬೇಳೆಗೆ ಇಟ್ಬಿಡೋಣಂತೆ. ಯಾಕಂದರೆ ಅದೇ ಸ್ವಲ್ಪ ಜಾಸ್ತಿ ಟೈಮ್ ತೊಗೊಳುತ್ತಲ್ವ, ಅದಕ್ಕೋಸ್ಕರ ಅನ್ನ ಮಾಡಿ ಇಳಿಸ್ಕೊಂಬಿಟ್ರೆ ನಮಗೆ ನೈವೇದ್ಯಕ್ಕೆ ಅನುಕೂಲ ಆಗುತ್ತೆ ಅಂತ. ಒಂದು ಮೂರು ನಾಲ್ಕು ಸಲ ಚೆನ್ನಾಗಿ ಅಕ್ಕಿಯನ್ನು ತೊಳಿಬೇಕು. ತೊಳೆದ್ಬಿಟ್ಟು ನೋಡಿರಿ, ಅಳತೆ ನೋಡಿಬಿಟ್ಟು ನೀರನ್ನು ಹಾಕಿ ಇಟ್ಬಿಡೋಣಂತೆ. ನಾನಿಲ್ಲಿ ಲೋಟದಲ್ಲಿ ಯಾವತ್ತೂ ಅಳತೆ ಮಾಡೋದಿಲ್ಲ ಸ್ನೇಹಿತರೆ. ಹೀಗೆ ಅಕ್ಕಿಯ ಮೇಲೆ ಕೈಯನ್ನು ಇಟ್ಬಿಟ್ಟು ಇಲ್ಲಿಗೆ ಈ ಗೆರೆಗೆ ನೀರು ಬಂದರೆ ಅಲ್ಲಿಗೆ ಚೆನ್ನಾಗಾಗುತ್ತೆ ಅನ್ನ ಅಂತ. ಇದು ನಮ್ಮಮ್ಮ ಹೇಳ್ಕೊಟ್ಟಿದ್ದು. ಇದೇ ಮೆಜರ್ಮೆಂಟಲ್ಲೇ ನಾವು ಮಾಡೋದು. ಸ್ವಲ್ಪ ಹಳೆ ಅಕ್ಕಿ ಆದರೆ ಒಂಚೂರು ನೀರನ್ನು ಜಾಸ್ತಿಯಾಗಿ ಇಡಬೇಕು. ನೋಡಿರಿ, ಈಗ ಬೇಳೆನೂ ತೊಳ್ಕೊಂಡು ಬೇಳೆ ಸಹ ಬೇಯೋಕೆ ಇಟ್ಬಿಡೋಣಂತೆ. ಅಷ್ಟೊತ್ತಿಗೆ ಅನ್ನ ಮತ್ತು ಬೇಳೆ ಬೇಯೋದ್ರಲ್ಲಿನೇ ನಾವು ಬೇರೆ ತರಕಾರಿಗಳನ್ನು, ಸೊಪ್ಪುಗಳನ್ನೆಲ್ಲ ಹೆಚ್ಕೊಂಡು ಸೈಡಾಗಿ ನಾವು ಮಾಡೋಂಥ ಎಲ್ಲ ಪದಾರ್ಥಗಳನ್ನು ಹೆಚ್ಚಿ ಇಟ್ಕೋಬೋದು. ಹಾಗೆ ಮುಖ್ಯವಾಗಿ ಅಕ್ಕಿ ಬೇಳೆ ಬೆಂದುಬಿಟ್ರೆ ಸಾಕು ನಮಗೆ. ಈಗ ನೋಡಿರಿ, ಇಲ್ಲಿ ನಾನು ಉದ್ದಿನಬೇಳೆ ನೆನೆ ಹಾಕಿದ್ದೀನಿ, ಸಂಜೆ ಫಲಹಾರಕ್ಕೆ ಇಡ್ಲಿ ಮಾಡೋಣ ಅಂತ. ಆಮೇಲೆ ಅವರೆಕಾಳು ಸಹ ನೆನೆ ಹಾಕಿದ್ದೀನಿ. ಇದನ್ನು ಹಿತಕ್ಬಿಟ್ಟು ಅದು ಹಿತ್ಕಿರೋ ಬೇಳೆನ ಕರೆದ್ಬಿಟ್ರೆ ಅವಲಕ್ಕಿಗೆ ಸೇರಿಸ್ಕೋಬೋದು ಅಂತ ನಮ್ಮನೇಲಿ ತುಂಬ ಇಷ್ಟಪಡ್ತಾರೆ. ಕರೆದಿರೋಂಥ ಅವರೆಕಾಳು ಅದನ್ನು ಅವಲಕ್ಕಿಗೂ ಸೇರಿಸ್ಕೋಬೋದು, ಮತ್ತು ನಾವು ಅದನ್ನು ಮಿಕ್ಸ್ಚರ್ ಸಹ ಮಾಡ್ಕೋಬೋದು ಸ್ನೇಹಿತರೆ. ನಾನು ನಿಮಗೆ ತೋರಿಸ್ತೀನಂತೆ, ವೀಡಿಯೋ ಮಾಡಿ ಹಾಕ್ತೀನಿ. ಆಮೇಲೆ ಉಪ್ಪೆಲ್ಲ ಖಾಲಿಯಾಗಿತ್ತು, ಎಲ್ಲ ತುಂಬಿಸಿ ಇಟ್ಕೊಂಡೆ ಜಾಡಿಗಳಲ್ಲಿ. ಈ ಥರ ಪಿಂಗಾಣಿ ಜಾಡಿಗಳು ತೊಗೊಂಡು ಬಂದಿದ್ದೆ, ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನಾವು ಪ್ಲ್ಯಾಸ್ಟಿಕ್ಕು ಯಾವುದ್ರಲ್ಲಾದರೂ ಹಾಕಿದ್ರೆ ಅದು ಉಪ್ಪೆಲ್ಲ ಒಂಥರ ನೀರು ನೀರು ಥರ ಆಗಿಬಿಡುತ್ತೆ. ಇದರಲ್ಲಿ ಏನೂ ಆಗೋಲ್ಲ, ತುಂಬ ಚೆನ್ನಾಗಿ ಡ್ರೈ ಆಗಿ ಇರುತ್ತೆ ಉಪ್ಪು. ಆಮೇಲೆ ಪಿಂಗಾಣಿ ಜಾಡಿನಲ್ಲೇ ಉಪ್ಪು ಹಾಕಿಡಬೇಕು, ಇಲ್ಲ ಗಾಜಿನ ಬಾಟ್ಲಿಯಲ್ಲೇ ಹಾಕಿಡ್ಬೋದು. ಈಗ ನಾನು ಬೆಂಡೆಕಾಯಿ ಎಲ್ಲ ಚೆನ್ನಾಗಿ ತೊಳ್ಕೊಂಡೆ. ಇದನ್ನು ಸಣ್ಣದಾಗಿ ಹೆಚ್ಕೊಂಡು ಫ್ರೈ ಮಾಡ್ಕೊಳ್ಳೋಣ ಪಲ್ಯ ಥರ ಅಂತ. ಮತ್ತು ಈಗ ಮೆಂತ್ಯ ಸೊಪ್ಪನ್ನು ಚೆನ್ನಾಗಿ ತೊಳ್ಕೊತೀನಂತೆ. ತೊಳೆದು ಹೆಚ್ಕೊಂಡ್ಬಿಟ್ರೆ ತೊವ್ವೆ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಅಷ್ಟರೊಳಗೆ ನಾನಿಲ್ಲಿ ಕಾಯನ್ನು ರುಬ್ಕೊತಾ ಇದ್ದೀನಿ. ಒಂಚೂರು ನೀರು ಹಾಕಿಬಿಟ್ಟು ನುಣ್ಣಗೆ ರುಬ್ಬಬೇಕು. ಈ ಕಾಯಿ ಏನಕ್ಕೆ ಅಂತಂದರೆ ಗಂಜಿ ಮಾಡೋದಕ್ಕೆ, ಅನ್ನದ ಗಂಜಿ ಮಾಡೋದಕ್ಕೆ. ಲಾಸ್ಟ್ ಟೈಮ್ ನಾನು ದ್ವಾದಶಿ ವಿಡಿಯೋದಲ್ಲಿ ಹಾಕಿದ್ದೆ ಗಂಜಿ ಹೇಗೆ ಮಾಡೋದು ಅಂತ. ದ್ವಾದಶಿ ದಿವಸ ಗಂಜಿ ಮಾಡ್ಕೊಂಡು ತಿಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಸ್ನೇಹಿತರೆ. ಸ್ವಲ್ಪನಾದರೂ ಮಾಡ್ಕೋಬೇಕು, ಹಾಗಾಗಿ ನಾನು ಸ್ವಲ್ಪನೇ ಮಾಡ್ತಾಯಿದ್ದೀನಿ. ಇಲ್ಲಿ ಕಾಯೆಲ್ಲ ರುಬ್ಬಿಟ್ಕೊಂಡೆ. ಈಗ ಬೆಂಡೆಕಾಯನ್ನು ನೀಟಾಗಿ ಸಣ್ಣ ಸಣ್ಣದಾಗಿ ಹೆಚ್ಕೊಂಡ್ಬಿಡೋಣಂತೆ. ಫಸ್ಟ್ ತೊಳ್ಕೊಂಡು ನೀಟಾಗಿ ಒರೆಸ್ಕೋಬೇಕು. ನೀರಿನ ಅಂಶ ಇತ್ತು ಅಂದರೆ ಬೆಂಡೆಕಾಯಿ ತುಂಬ ಲೋಳೆ ಲೋಳೆ ಆಗಿಬಿಡುತ್ತೆ, ಫ್ರೈ ಮಾಡೋದಕ್ಕೆ ನಮಗೆ ಕಷ್ಟ ಆಗುತ್ತೆ. ಹಾಗಾಗಿ ಚೆನ್ನಾಗಿ ಒರೆಸ್ಕೊಂಡು ನಾವು ಪಲ್ಯವನ್ನು ಮಾಡ್ಕೊಂಡ್ಬಿಡೋಣ. ಇಲ್ಲಿ ನೋಡಿರಿ, ಬೆಂಡೆಕಾಯಿ ಹೆಚ್ಚುವಾಗ ಮೇಲೆ ಟೋಪಿ ಥರ ಇರುತ್ತಲ್ಲ ತೂಂಬು, ಅದನ್ನು ನಾನು ತೆಗೆದಿಡ್ತೀನಿ ಪ್ರತಿ ಸಲ. ಇದರಿಂದ ಚಟ್ನಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ವೀಡಿಯೋ ಹಾಕ್ತೀನಂತೆ. ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನು. ನಾನು ಯಾವಾಗಲೂ ಅದು ಟೋಪಿಯನ್ನು ಎಸೆಯೋದಿಲ್ಲ, ಅದನ್ನು ಟೋಪಿ ಅಂತ ಕರಿತೀವಿ, ಬೆಂಡೆಕಾಯಿ ಟೋಪಿ ಅಂತ. ಈಗ ಬೆಂಡೆಕಾಯಿ ಎಲ್ಲ ಹೆಚ್ಕೊಂಡಾಯಿತು. ಒಗ್ಗರಣೆ ಮಾಡ್ಕೊಂಡು ಬಿಡೋಣಂತೆ. ಒಗ್ಗರಣೆಗೆ ಒಂದು ಸ್ವಲ್ಪ ಜೀರಿಗೆ, ಇಂಗು ಅಷ್ಟೇ ಹಾಕ್ತಾಯಿದ್ದೀನಿ, ಸಾಸಿವೆನೂ ಹಾಕ್ತಾಯಿಲ್ಲ. ಇಲ್ಲಿ ಪಕ್ಕದಲ್ಲಿ ಹಾಲನ್ನು ಸ್ವಲ್ಪ ಬಿಸಿಗಿಟ್ಕೊಂಡಿದ್ದೀನಿ. ಏನಕ್ಕೆ ಅಂತಂದರೆ ಪಾಯಸ ಮಾಡೋಣ ಅಂತ. ತುಂಬ ಜನ ಕೇಳ್ತಾ ಇರ್ತೀರಾ, ದ್ವಾದಶಿ ಏನು ಸ್ವೀಟ್ ಮಾಡ್ಕೋಬೇಕು ನಾವು, ಅಥವಾ ದೇವ್ರ ನೈವೇದ್ಯಕ್ಕೆ ಏನು ಮಾಡಬೇಕು ಅಂತ. ಈ ಥರನೂ ಮಾಡ್ಕೋಬೋದು ನೀವು. ಹೆಸರುಬೇಳೆ ಪಾಯಸ ಮಾಡ್ಬೋದು. ನಾನು ಈ ಸಲ ಈ ಥರ ಮಾಡ್ತಾಯಿದ್ದೀನಿ. ಗೋಧಿ ನುಚ್ಚಿನ ಪಾಯಸ ಸಹ ಮಾಡ್ಕೋಬೋದು. ಇಲ್ಲ ಅಂತಂದರೆ ಏನೂ ಇಲ್ಲ ಅಂತಂದರೆ ಅನ್ನ ಬೆಲ್ಲ ತುಪ್ಪನೂ ನೈವೇದ್ಯ ಮಾಡ್ಕೋಬೋದು. ಇಲ್ಲಾಂದರೆ ಈ ಥರ ಪಾಯಸ ಮಾಡ್ಕೊಳ್ರಿ, ತುಂಬ ಚೆನ್ನಾಗಿರುತ್ತೆ. ಹಾಲು ಸ್ವಲ್ಪ ಗಟ್ಟಿ ಇರಬೇಕು, ಚೆನ್ನಾಗಿ ಕುದಿಬೇಕು. ಹಾಲು ಕುದ್ದ ಮೇಲೆ ನಾವು ಅನ್ನ ಹಾಕಿ ಬೆಲ್ಲ ಹಾಕಿ ಚೆನ್ನಾಗಿ ಕುದಿಸಿದ್ರೆ ಒಳ್ಳೆ ಟೇಸ್ಟು ಇರುತ್ತೆ. ಈಗ ಅನ್ನ ಹಾಕಿದೆ, ಹಾಲು ಚೆನ್ನಾಗಿ ಕುದೀತಾ ಇದೆ ನೋಡಿರಿ. ಈ ಥರ ಒಂದು ಸ್ವಲ್ಪ ಸ್ಮ್ಯಾಶ್ ಮಾಡಿದ್ರೆ ಚೆನ್ನಾಗಾಗುತ್ತೆ. ಇನ್ನು ಸ್ವಲ್ಪ ಕುದೀಲಿ, ಎಲ್ಲ ಹೊಂದ್ಕೊಳ್ಳುತ್ತೆ ಅವಾಗ. ಅಷ್ಟೊತ್ತಿಗೆ ಬೆಂಡೆಕಾಯಿ ಫ್ರೈ ಆಗುತ್ತೆ. ಬೆಂಡೆಕಾಯಿ ಫ್ರೈ ಆದಮೇಲೆ ಇದಕ್ಕೆ ಮಸಾಲೆ ಹಾಕೋಣಂತೆ. ಈಗ ಈ ಕಡೆ ಬೆಂಡೆಕಾಯಿ ಫ್ರೈ ಮಾಡೋದಕ್ಕೆ ಇಟ್ಟಿದ್ದೀನಿ. ಇದು ಸಣ್ಣ ಉರಿಯಲ್ಲಿ ತುಂಬ ಚೆನ್ನಾಗಿ ಫ್ರೈ ಆಗಬೇಕು. ಈಗ ಪಾಯಸ ಆಗೋದ್ರೊಳಗೆ ನಾನು ಒಂದು ಸ್ವಲ್ಪ ಅನ್ನನ ಈ ಥರ ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಇದು ಗಂಜಿ ಮಾಡೋದಕ್ಕೆ. ಈಗ ಪಾಯಸ ಚೆನ್ನಾಗಿ ಕುದ್ದಿದೆ. ಇದಕ್ಕೆ ರುಚಿಗೆ ನೋಡಿಕೊಂಡು ಸ್ವಲ್ಪ ಬೆಲ್ಲವನ್ನು ಹಾಕ್ಕೊಳ್ಳೋದು. ಹೀಗೆ ಬೆಲ್ಲ ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ಬೆಲ್ಲ ಎಲ್ಲ ಕರಗಬೇಕು, ಅಲ್ಲಿ ತನಕನೂ ಚೆನ್ನಾಗಿ ಕುದಿಸ್ಬೇಕು. ಕುದಿಸ್ಕೊಂಡ್ರೆ ಪಾಯಸ ರೆಡಿ ಆಗುತ್ತೆ. ನೀವು ಬೇಕಾದರೆ ಗೋಡಂಬಿ ದ್ರಾಕ್ಷಿ ಒಗ್ಗರಣೆ ಕೊಡ್ಬೋದು, ತುಪ್ಪದಲ್ಲಿ ಏಲಕ್ಕಿ ಪುಡಿ ಸೇರಿಸ್ಕೋಬೋದು. ನಾನಿಲ್ಲಿ ಏನೂ ಹಾಕ್ತಾಯಿಲ್ಲ ಸ್ನೇಹಿತರೆ, ಇದಿಷ್ಟೇ ಮಾಡ್ತಾಯಿದ್ದೀನಿ. ಈಗ ಪಕ್ಕದಲ್ಲಿ ಬೆಂಡೆಕಾಯಿ ಎಲ್ಲ ಫ್ರೈ ಆಗಿದೆ. ಸ್ವಲ್ಪ ಉಪ್ಪು, ಖಾರ, ಒಂಚೂರು ಹುಳಿ ಪುಡಿ ಹಾಕಿದ್ದೀನಿ, ತುಂಬ ಜಾಸ್ತಿ ಇಲ್ಲ. ಮತ್ತು ಒಂದು ಸ್ವಲ್ಪ ಹುರ್ಗಡ್ಲೆ ಪುಡಿ, ಪುಟಾಣಿ ಪುಡಿ ಅಂತ ನಾವು ಮಾಡಿ ಇಟ್ಕೊಂಡಿರ್ತೀನಿ. ಹುರ್ಗಡ್ಲೆ ಒಣಕೊಬ್ಬರಿ ಹಾಕಿ ಪುಡಿ ಮಾಡಿ ಇಟ್ಟಿರ್ತೀನಿ. ಇದು ಪಲ್ಯಗಳಿಗೆ ತುಂಬ ರುಚಿ ಕೊಡುತ್ತೆ. ಮತ್ತು ಪುರಿ ಉಸ್ಲಿ ಮಂಡಳ ಒಗ್ಗರಣೆ ಅಂತ ಏನು ಕರಿತೀವಿ, ಅದಕ್ಕೂ ಒಳ್ಳೆ ರುಚಿ ಕೊಡುತ್ತೆ. ಈ ಪುಡಿಯನ್ನು ಅದಕ್ಕೆ ಹಾಕ್ತೀನಿ.
ಈಗ ನೋಡಿರಿ, ಬೆಂಡೆಕಾಯಿ ಪಲ್ಯ ರೆಡಿ ಆಯಿತು, ತೆಗೆದುಬಿಟ್ಟೆ. ಈಗ ಪಾಯಸನೂ ರೆಡಿ ಆಗಿದೆ, ಅದನ್ನು ತೆಗೆದು ಗಂಜಿಗೆ ಇಟ್ಟಿದ್ದೀನಿ. ಗಂಜಿಗೆ ನೋಡಿರಿ, ಅನ್ನಕ್ಕೆ ಒಂದು ಸ್ವಲ್ಪ ನೀರು, ಆಮೇಲೆ ಕಾಯೆಲ್ಲ ರುಬ್ಕೊಂಡಿದ್ವಲ್ಲ ಎಲ್ಲ ಒಟ್ಟಿಗೆ ಹಾಕಿ ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ಇದು ಕುದಿಯೋವಾಗ ಒಂದು ಸ್ವಲ್ಪ ಉಪ್ಪು ಹಾಕಬೇಕು ರುಚಿಗೆ. ಆಮೇಲೆ ಈ ಕಡೆ ತವ್ವೆಗೆ ಮತ್ತು ಸಾರಿಗೆ ಒಗ್ಗರಣೆಯನ್ನು ಮಾಡ್ಕೊತಾ ಇದ್ದೀನಿ. ಈಗ ಪಲ್ಯ ಪಾಯಸ ರೆಡಿ ಆಯಿತು, ಮತ್ತು ಈಗ ಗಂಜಿ ರೆಡಿ ಆಗ್ತಾಯಿದೆ. ಆಮೇಲೆ ಒಟ್ಟೊಟ್ಟಿಗೆ ತವ್ವೆ ಮತ್ತು ಒಂದು ಕಡೆ ಸಾರು ಎರಡೂ ಇಟ್ಬಿಟ್ರೆ ಅಡುಗೆ ಫುಲ್ ಕಂಪ್ಲೀಟ್ ಆಗೋಗುತ್ತೆ ಸ್ನೇಹಿತರೆ. ಈ ಥರ ನಾವು ಐಡಿಯಾ ಮಾಡಿಕೊಂಡು ಅಡುಗೆಗಳನ್ನು ಮಾಡಬೇಕು. ಯಾವುದು ಬೇಗನೆ ಆಗುತ್ತೋ ಅದರಲ್ಲೂ ದ್ವಾದಶಿ ದಿವಸ ತುಂಬ ಅಡುಗೆಗಳನ್ನು ಇಟ್ಕೋಬಾರ್ದು. ಯಾಕಂದರೆ ನನಗೂ ಮಾಡೋದಕ್ಕಾಗೋದಿಲ್ಲ ಸ್ನೇಹಿತರೆ, ನಿರಾಹಾರ ಮಾಡಿರ್ತೀವಿ, ಉಪವಾಸ, ಹಾಗಾಗಿ ತುಂಬ ಸುಸ್ತು ಅನ್ನಿಸ್ಬಿಡುತ್ತೆ ಬೆಳಗ್ಗೆ ಹೊತ್ತು. ಸಂಜೆ ತನಕ ಆರಾಮಾಗಿರ್ಬೋದು, ಏನೂ ತೊಂದರೆ ಅನಿಸಲ್ಲ. ರಾತ್ರಿ ಆಗ್ತಾ ಇದ್ದಂಗೆ ಒಂದು ಸ್ವಲ್ಪ ವೀಕ್ನೆಸ್ ಆಗುತ್ತೆ. ಹಾಗಾಗಿ ನಾನು ಜಾಸ್ತಿ ಅಡುಗೆ ಇಟ್ಕೊಳ್ಳಲ್ಲ, ಸಿಂಪಲ್ಲಾಗಿ ಸ್ವಲ್ಪನೇ ಮಾಡ್ತೀನಿ. ಮತ್ತು ರಾತ್ರಿಗೆ ಉಳಿದ್ಬಿಡುತ್ತೆ ಅಂತ ರಾತ್ರಿಗೆ ನಾವು ಊಟ ಮಾಡೋದಿಲ್ಲ ದ್ವಾದಶಿ ದಿವಸ ಮಾತ್ರ. ದಶಮಿ ದ್ವಾದಶಿ ರಾತ್ರಿ ಊಟ ಇಲ್ಲ, ಏನಾದರೂ ಫಲಹಾರಗಳನ್ನು ಮಾಡ್ತೀನಿ. ದೋಸೆ, ಚಪಾತಿ, ಇಡ್ಲಿ ಈ ಥರ ಏನಾದರೂ ಮಾಡ್ತೀನಿ. ಹೋದ ದ್ವಾದಶಿಗೆ ನಾನು ದೋಸೆ ಮಾಡಿದ್ದೆ, ಈ ಸಲ ಇಡ್ಲಿ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿರಿ, ಗಂಜಿ ರೆಡಿ ಆಯಿತು. ಇದಕ್ಕೆ ತುಪ್ಪದಲ್ಲಿ ಜೀರಿಗೆ, ಕರ್ಬೇವಿನ ಸೊಪ್ಪು, ಇಂಗು ಹಾಕಿ ಒಗ್ಗರಣೆ ಕೊಟ್ಟಿದ್ದೀನಿ. ಗಂಜಿ ರೆಸಿಪಿ ನಾನು ಲಾಸ್ಟ್ ಟೈಮ್ ದ್ವಾದಶಿ ವಿಡಿಯೋದಲ್ಲಿ ಹಾಕಿದ್ದೀನಿ. ಇವಾಗ ನೋಡಿರಿ, ಗಂಜಿ ರೆಡಿ ಆಯಿತು. ಈಗ ಒಂದು ಕಡೆ ತವ್ವೆ ಕುದೀತಾ ಇದೆ, ಇನ್ನೊಂದು ಕಡೆ ಸಾರಿಗೂ ಇಟ್ಬಿಟ್ಟಿದ್ದೀನಿ. ನೋಡಿರಿ, ತವ್ವೆ ನನಗೆ ಈ ಥರ ಕಡಿದೇ ಇದ್ದರೆ ಸಮಾಧಾನ ಅನಿಸೋದಿಲ್ಲ. ಅದು ಬೇಳೆ ಒಂದು ಕಡೆ ಅಥವಾ ಸೊಪ್ಪು ಒಂದು ಕಡೆ ಇದ್ಬಿಟ್ರೆ ನನಗೆ ಚೆನ್ನಾಗಿ ಅನಿಸೋದಿಲ್ಲ. ಅದಕ್ಕೆ ನಾನು ಪ್ರತಿ ಸಲ ತವ್ವೆ ಮಾಡಿದಾಗೆಲ್ಲ ಇದೇ ಥರನೇ ಕಡ್ಗೋಲಿಂದ ಕಡಿದು ಬಿಡ್ತೀನಿ. ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ, ನಿಮಗೆಲ್ಲೂ ಒಂದು ಬೇಳೆನೂ ಸಹ ಕಾಣಿಸೋದಿಲ್ಲ, ಅಷ್ಟು ಚೆನ್ನಾಗಾಗುತ್ತೆ. ಈಗ ತವ್ವೆ ರೆಡಿ ಆಗ್ತಾಯಿದೆ ಮತ್ತು ಸಾರು ಸಹ ಕುದೀತಾ ಇದೆ. ಇವತ್ತಿನ ದ್ವಾದಶಿ ಅಡುಗೆ ಪಾಯಸ, ಸ್ವಲ್ಪ ಬೆಂಡೆಕಾಯಿ ಪಲ್ಯ ಮತ್ತು ಗಂಜಿ, ಅನ್ನ ಎಲ್ಲ ರೆಡಿಯಾಗಿದೆ. ತುಳಸಿ ಪೂಜೆಯನ್ನು ಮಾಡ್ಕೊಂಡು ಬಂದುಬಿಡ್ತೀನಿ ಬೇಗನೆ. ಇನ್ನೂ ಸ್ವಲ್ಪ ಕತ್ಲು ಕತ್ಲಾಗೆ ಇದೆ ನೋಡಿರಿ. ತುಳಸಿಗೆ ನೀರು ಹಾಕಿಬಿಟ್ಟು ಅರಿಶಿನ ಕುಂಕುಮ ಹಚ್ಚಿ ಪೂಜೆ ಮಾಡ್ಕೊಂಡು ಬಿಡ್ತೀನಿ. ನಾನು ಎಕ್ಸ್ಟ್ರಾ ಪೂಜೆ ಅಂತ ಏನೂ ಇಟ್ಕೊಳ್ಳಲ್ಲ ಸ್ನೇಹಿತರೆ, ಈಗಾಗಲೇ ನಿಮ್ಗೆ ಹೇಳಿದ್ದೀನಿ ನಾನು. ಯಾಕಂದರೆ ದ್ವಾದಶಿ ಅಡುಗೆ ಆಗೋದೇ ತುಂಬ ಹೊತ್ತಾಗ್ಬಿಡುತ್ತೆ, ಪೂಜೆ ಅಂತಂದರೆ ಆಗೋದಿಲ್ಲ. ಅದಕ್ಕೆ ನಾನು ತುಳಸಿ ಪೂಜೆ ಅಷ್ಟೇ ಮಾಡ್ಕೊಳ್ಳೋದು. ಎಕ್ಸ್ಟ್ರಾ ಏನಾದರೂ ಸ್ಪೆಷಲ್ಲಾಗಿ ದಿನಗಳಿದ್ದರೆ ಮಾತ್ರ ರಂಗೋಲಿಯನ್ನು ಹಾಕ್ಕೊತೀನಿ, ಇಲ್ಲಾಂದರೆ ದ್ವಾದಶಿ ಸಹ ನಾನು ರಂಗೋಲಿಯನ್ನೇನು ಹಾಕೋದಿಲ್ಲ. ಏಕಾದಶಿ ಹಾಕಿ ರಂಗೋಲಿಗೆ ಅರಿಶಿನ ಕುಂಕುಮ ಮಂತ್ರಾಕ್ಷತೆ ಕಾಳು ಹಾಕಿ ಪೂಜೆ ಮಾಡ್ಕೊತೀನಿ. ಈಗ ತುಳಸಿ ಪೂಜೆ ಆಮೇಲೆ ಸೂರ್ಯಂಗೂ ಪೂಜೆಯನ್ನು ಮಾಡಿಕೊಂಡು ಸೂರ್ಯ ಉದಯ ಆಗುವಂತಹ ಸಮಯ ಪೂಜೆ ಮಾಡಿಕೊಂಡು ಹೊಸ್ತಿಲು ಪೂಜೆ ಮಾಡಿಕೊಂಡು ಒಳಗಡೆ ಹೊರಟೋಗ್ತೀನಿ.
ಬೆಳಗ್ಗೆ ಆದಷ್ಟು ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ತಕ್ಕಂತಹ ಪೂಜೆ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ ಸ್ನೇಹಿತರೆ. ತುಳಸಿ ಮುಂದೆ ಒಂದು ದೀಪವನ್ನು ಹಚ್ಚಿಡೋದು, ಪೂಜೆ ಮಾಡ್ಕೊಳ್ಳೋದು. ಮುತ್ತೈದೆಯರಿಗೆ ಬೇರೆ ಯಾವ ಪೂಜೆ ಮಾಡದೇ ಇದ್ದರೂ ಪರವಾಗಿಲ್ಲ, ತುಳಸಿ ಪೂಜೆ, ಹೊಸ್ತಿಲು ಪೂಜೆ ತುಂಬ ಶ್ರೇಷ್ಠ ಅಂತ ಹೇಳ್ತೀನಿ. ಈಗ ತುಳಸಿ ತೀರ್ಥವನ್ನು ತಗೊಂಡು ಹೊಸ್ತಿಲು ಪೂಜೆಯನ್ನು ಮಾಡಿಕೊಂಡು ಒಳಗಡೆ ಹೋಗ್ಬಿಡೋಣಂತೆ. ಇದಿಷ್ಟು ನಮ್ಮ ದ್ವಾದಶಿಯ ಒಂದು ವಿಡಿಯೋ ಸ್ನೇಹಿತರೆ. ಇವತ್ತಿನ ವಿಶೇಷತೆ ಏನು ಅಂದರೆ ಶಿಂಶುಮಾರ ಜಯಂತಿ. ಹಾಗಾಗಿ ಶಿಂಶುಮಾರ ರೂಪಿ ಭಗವಂತನ ಒಂದು ರಂಗೋಲಿಯನ್ನಿಟ್ಟು ಪೂಜೆಯನ್ನು ಮಾಡಿಕೊಂಡೆ. ಇದಿಷ್ಟು ಇವತ್ತು ದ್ವಾದಶಿಯ ಅಡುಗೆ ಪೂಜೆ ಎಲ್ಲನೂ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಮತ್ತೆ ಸಿಗ್ತೀನಿ. ನಮಸ್ಕಾರ.